ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡಿರಿ. Morning routine ಎಲ್ಲ ಮುಗಿಸ್ಕೊಂಡೆ, ಜಸ್ಟ್ ಲೈಟ್ ಹೋತು. ಹಿಂಗಾಗಿ ಇಲ್ಲೇ ಡೈನಿಂಗ್ ಟೇಬಲ್ ಹತ್ರ ಚೇರ್ ಹತ್ರ ಬಂದು ಕುತ್ಕೊಂಡು ನೋಡ್ರಿ. ಇಲ್ಲಾಂದ್ರೆ ಹಾಲ್ನ್ಯಾಗ ಹಿಂಗೆ ಕತ್ಲು ಕತ್ಲು ಆಗ್ಬಿಡ್ತೈತಿ. ಯಾಕಂದ್ರೆ ನಮ್ಮದು ಬಾಲ್ಕನಿ ಸ್ವಲ್ಪ ಕವರ್ ಮಾಡಿವಲ್ಲ, ಹಿಂಗಾಗಿ ಕರ್ಟನ್ ಫುಲ್ ತೆಗೆದ್ರು ಏನಾಕತಿ ವಿಡಿಯೋ ಮಾಡೋಕೆ ಅಷ್ಟು ಸರಿ ಅನ್ಸಂಗಿಲ್ಲ, ಲೈಟು ಬೇಕಾಗ್ತತಿ. ಹಿಂಗಾಗಿ ಅಡುಗೆ ಮನೆಗೆ ಹೆಂಗಂದ್ರೆ ಲೈಟ್ ಇಲ್ಲ ಅಂದರೂ ನಡೀತತಿ. ಸೊ ಸಿದ್ದುನ ಕರ್ಕೊಂಬರ್ಬೇಕು ಇನ್ನು ಸ್ಕೂಲಿಗೆ ಹೋಗಿ. ಇಷ್ಟು morning routine ಎಲ್ಲ ಮುಗಿಸ್ಕೊಂಡಿನಿ. ಆಗಲೇ ಆಲ್ಮೋಸ್ಟ್ ನಂದು ಮಧ್ಯಾಹ್ನದ ಅಡುಗೆನೂ ಮುಗ್ದೈತಿ. ಚಪಾತಿ ಒಂದು ಮಾಡಬೇಕು ಇವತ್ತು. ಪಾಲಕ್ ಹಾಕಿ, ಪಾಲಕ್ ಸಣ್ಣಗೆ ಹೆಚ್ಕೊಂಡು ಮೊಸರು ದಾಲ್ ಹಾಕಿ ಪಲ್ಯ ಮಾಡಿದ್ವಿ. ಒಂದು ಸ್ವಲ್ಪ ಶೇಂಗಾ ಕಾಳು ಅದು ಹಾಕಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇನ್ನು ನುಗ್ಗಿಕಾಯಿ ಹಾಕಿ ದಾಲ್ ಮಾಡೀನಿ. ಸೊ ಅದು ಒಂದು ಇಷ್ಟು ಮಧ್ಯಾಹ್ನ ಊಟಕ್ಕೆ ಮಾಡೀನಿ. ಬೆಳಗ್ಗಿನ ಪರೋಟಾನ ಮಾಡಿದ್ದೆ, ಪಾಲಕ್ ಪರೋಟ ಮತ್ತು ಪಾಲಕ್ ಸೊಪ್ಪಿನ ಪಲ್ಯನ. ಯಾಕಂದ್ರೆ ಒಂದು ಕಟ್ಟು ಹೆಂಗೆ ದೊಡ್ಡದಂದ್ರೆ ದೊಡ್ಡದಿರ್ತೈತೆ ರೀ ಇಲ್ಲಿ, ಒಂದು ಸತಿ ಕಟ್ ಮಾಡಿದ್ರೆ ಎರಡೂ ಆಗ್ತೈತೆ ಅಂತಂದು ಹೇಳಿ ತಿಂಡಿಗೂ ಅದನ್ನ ಮಾಡಿದ್ದೆ. ಇನ್ನು ಮಧ್ಯಾಹ್ನ ಪಲ್ಯನೂ ಅದನ್ನ ಮಾಡೀನಿ. ಸೊ ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತತಿ ಅಂತ. ಜಸ್ಟ್ ಲೈಟ್ ಬಂತು ನೋಡ್ರಿ. ನಮ್ಮದು ಫ್ರಿಜ್ಜಿನ ಅವಾಜು ಬಂತು ಅಂದ್ರೆ ನಮಗೆ ಲೈಟ್ ಬಂತು ಅಂತ ಗೊತ್ತಾಕತಿ. ಪೈ ಅಂತ ಆವಾಜ್ ಬರ್ತತಿ. ಲೈಟ್ ಹಾಂ ಲೈಟ್ ಬಂತು. ಬಾ ಸಿದ್ದುನು ಬಂದ ನೋಡ್ರಿ. ಅಮ್ಮ ಏನು ನಡೀತಿಪ್ಪ ಸ್ಕೂಲ್ನಾಗೆಲ್ಲ ನಡ್ದತ್ತೆ ಚಲೋ? ಏ ಹನ್ನೆರಡುವರೆ ಏನಷ್ಟೊತ್ತಿಗೆ ಬಂದ ಬಿಡ್ತಾನೆ ರೀ ಮನ್ಯಾಗ. ಮನೆಗೆ ಬಂದು ಮತ್ತೆ ಆಟ ಅದು ಇದು ಬರ್ರೀ ಇದು ನಡೆದು ಬಿಡತ್ತೆ ಒಂದು ತಿಂಗಳಾತು. ಈಗಂತೂ ಮತ್ತೆ ಒಂದು ವಾರ ಆತು ಹೆಚ್ಚು ಕಮ್ಮಿ ಸ್ಕೂಲೆಲ್ಲ ಮತ್ತೆ ಹಾಫ್ ಡೇ ಇಟ್ಟಿಂದಂತೂ ಮುಗ್ದ ಹೋತು. ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೆ ಬಂದ ಬಿಡ್ತಾನೆ. ಒಂದು ಸ್ವಲ್ಪ ಲೇಟಾಗೇನೋ ಹೋಗ್ತೀನಿ ನಾನು ಕರೆಯೋಕೆ ಒಂದೊಂದು ಸತಿ ನಮ್ಮ ಮನೆಯವ್ರಾದ್ರೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ರಶ್ ಈಗಂತೂ ಫುಲ್ಲು. ಯಪ್ಪ ಅಡ್ಮಿಷನ್ ಎಷ್ಟು ಅಡ್ಮಿಷನ್ ಆಗ್ಯಾವ ಅಂದ್ರೆ ಅಲ್ಲಪ್ಪಾಜಿ, ಭಾಳ ಅಂದ್ರೆ ಭಾಳ ಅಡ್ಮಿಷನ್ ಆಗ್ಯಾವ. ಫುಲ್ ಸ್ಕೂಲಿನವೆಲ್ಲ ಬಸ್ ಹೋಗೋ ತನಕ ಅಂದ್ರೆ ಪೇರೆಂಟ್ಸ್ ಕರ್ಕೊಂಬರೋದು ಖರೆ ಅಂದ್ರೆ ಹೋಗಲೇಬಾರ್ದು. ಲಾಸ್ಟಿಗೆ ಹೋದ್ರೂ ನಡೀತು ಆರಾಮಾಗಿ ಹಂಗೆ ಅನಿಸ್ತು. ಅಲ್ಲಿ ಆ ಒಂದು ಒಂದೇ ಒನ್ ವೇ ಅಷ್ಟೇ ಐತಲ್ಲ ಒಳಗಡೆ, ಹಿಂಗೆ ಹೋಗೋಕ್ಕೂ ಬರೋಕ್ಕೂ ಅಷ್ಟು ಇದು ಆಕತಿ. ಅದ್ರಾಗ ಹುಡುಗರು ಇಷ್ಟು ಅವಸರ ಮಾಡ್ತಿರ್ತಾವಂದ್ರೆ ಮನೆಗೆ ಹೋಗಕ್ಕೆ ಯಪ್ಪ ಒಂದು ದೊಡ್ಡ ಕೆಲಸನ ಆಕತಿ ಖರೆ ಅಂದ್ರೆ. ಬೆಳಗ್ಗೆ ನಮ್ಮ ಮನೆಯವ್ರು ಒಂದು ಐದು ನಿಮಿಷ ಬಿಟ್ಟಾಗ ಮೊದಲೇ ಬಿಟ್ಟು ಬಂದುಬಿಡ್ತಾರೆ, ಕರ್ಕೊಂಬರೋದು ಅಷ್ಟೇ. ಲೇಟಾಗೆ ಕರ್ಕೊಂಬಂದ್ಬಿಡ್ತೀವಿ ನಾವು. ಸೊ ನೆಕ್ಸ್ಟ್ ಈಗ ಚಪಾತಿ ಮಾಡಾಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರು ಊಟಕ್ಕೆ ಬರ್ತೀನಿ ಅಂದ್ರೆ ಸ್ವಲ್ಪ ಅರ್ಜೆಂಟ್ ಐತಿ, ಊಟ ಮಾಡಿ ಮತ್ತು ನಾ ಹೊರಡ್ಬೇಕು ಅಂತಂದ್ರೆ ಹೀಗಾಗಿ ಚಪಾತಿ ಮಾಡಾಕತ್ತಿದ್ದೆ. ಸೊ ಸಿದ್ದುಗೆ ಒಂದು ಸ್ವಲ್ಪ ಟ್ಯಾಂಗ್ ಮಾಡಿಕೊಟ್ಟೆ, ನಾನು ಒಂದು ಸ್ವಲ್ಪ ಕೋಕ ಮಾಡಿಕೊಂಡು ಕುಡಿಯಾಕತ್ತಿದ್ದೆ ನೋಡಿರಿ.
ಈ ರೀತಿ ಕೋಕಮ್ ಜ್ಯೂಸಿಂದ ಕ್ಯಾನ್ ಒಂದು ಲೀಟ್ರದ್ದು ತೊಗೊಂಬಂದಿರ್ತೀನಿ ನಾನು ಡಿಮಾರ್ಟ್ನ್ಯಾಗ. ಸೊ ಇದನ್ನು ಜಸ್ಟ್ ನೀರಿನ್ಯಾಗ ಮಿಕ್ಸ್ ಮಾಡಿಕೊಂಡು ಕುಡಿಯೋದು ಅಷ್ಟೇ. ಬ್ಯಾಸ್ಗೆ ಆತಂದ್ರೆ ಬ್ಯಾಸ್ಗೆಗಂತೂ ಖಾಯಮ್ಮ ತಂದು ಇಟ್ಕೊಂಡೆ ಬಿಟ್ಟಿರ್ತೀನಿ ನೋಡಿರಿ. ಫ್ರಿಜ್ ಅನ್ನೋದು ನಮ್ಮದು ಯಪ್ಪ ಫುಲ್ ಗಿಚ್ ಅಂತಾರಲ್ಲ ಹಂಗಾಗೈತಿ. ಸೊ ಪಟ ಪಟ ಚಪಾತಿ ಮಾಡಿ ತೆಗಿತೀನಿ. ಇನ್ನು ಮಧ್ಯಾಹ್ನ ಮೂರು ಜನ ಊಟ ಮಾಡಿದ್ವಿ ರೀ. ಬಿಸಿಲು ಅಂದ್ರೆ ಬಿಸಿಲು ಇರುತ್ತಲ್ಲ, ಹೀಗಾಗಿ ಸಿದ್ದುಗೆ ಒಂದು ಸ್ವಲ್ಪ ಮಲಗಿಸಿರ್ತೀನಿ ಈಗ. ಯಾಕಂದರೆ ಹನ್ನೆರಡುವರೆ ಒಂದು ಗಂಟೆಗೆ ಬಂದುಬಿಡ್ತಾನಲ್ರಿ. ಸಂಜೆ ಮುಂದೆ ಐದು ಗಂಟೆ ಮೇಲೆ ಆಟ ಆಡೋಕೆ ಹೋಗ್ತಾನೆ. ಹಂಗೆ ನಾನು ಮತ್ತೆ ಈವ್ನಿಂಗ್ ಸ ಟೈಮ್ನಾಗ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಒಂದು ಅರ್ಧ ಕೆ ಜಿ ಚಿಕನ್ ನಾನಿಲ್ಲೇ ಗ್ರೇವಿ ಮಾಡ್ಕೊಳಕತ್ತೀನಿ. ಹೀಗಾಗಿ ಅದನ್ನ ಯಾವ ರೀತಿ ಮಾಡಾಕತ್ತೀನಿ ಅಂತ ಮುಂದೆ ನಾನು ನಿಮ್ಗೆ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಅರ್ಧ ಕೆ ಜಿ ಚಿಕನ್ಗೆ ಉಪ್ಪು ಒಂದು ಸ್ವಲ್ಪ, ಅರಿಶಿನ ಒಂದು ಸ್ವಲ್ಪ, ಧನಿಯಾ ಪೌಡ್ರ್ ಇಷ್ಟು ಹಾಕಿ ಇಟ್ಕೊಂಡಿನಿ ಸೈಡಿಗೆ. ಇದ್ರ ಜೊತೆಗೆ ನಾನು ಹಂಗೆ ಒಂದು ಸತಿ ಎಲ್ಲನೂ ಮಸಾಲೆನೂ ರುಬ್ಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಟರಾತು ಅಂತಂದು ಹೇಳಿ ಅದನ್ನೂ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೆ ರೀ. ಈ ರೀತಿ ರೆಸಿಪಿ ಇಲ್ಲೇ ಫಸ್ಟ್ ನಿಮ್ಗೆ ತೋರಿಸ್ಬಿಡ್ತೀನಿ ಏನೇನು ಮಸಾಲೆ ತೊಗೊಂಡೀನಿ ಅಂತಂದು ಹೇಳಿ, ಮಸಾಲೆ ಏನೇನು ರುಬ್ಕೊಳಕತ್ತೀನಿ ಅಂತಂದು ಹೇಳಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಮೆಣಸು, ಏಲಕ್ಕಿ ಇಷ್ಟು ನಾನು ತೊಗೊಂಡೀನಿ ನೋಡಿರಿ. ಮೆಣಸಿನ್ಕಾಯಿ ಹುರ್ಕೊಂಡೀನಿ, ಈರುಳ್ಳಿ ಮತ್ತು ಟೊಮೆಟೊ ಹಸಿವ ಹಾಕಾಕತ್ತೀನಿ. ಇದು ಒಂಥರ ಬೇರೆ ಟೇಸ್ಟ್ ಕೊಡ್ತೈತಿ. ಮತ್ತು ನಮ್ಮ ಭಾಳ ದಿನದಿಂದ ನಮ್ಮ ಮನ್ಯಾಗ ಇದೇ ಟೇಸ್ಟನ್ನು ಇಷ್ಟಪಡ್ತಾರೆ ಎಲ್ಲರೂ. ಮತ್ತು ಅದ್ರ ಜೊತೆಗೆ ನಾನು ಈ ರೆಸಿಪಿ ಅಂದ್ರೆ ನಮ್ಮ ಅತ್ತೆಯವರಿಂದನೇ ಕಲ್ತಿದ್ರಿ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ನಾನು ನಾನ್ ವೆಜ್ ಅಡುಗೆ ಮಾಡ್ತಿದ್ರು ಅವರು. ಸೊ ಹಿಂಗಾಗಿ ನಮ್ಮ ಮನ್ಯಾಗ ಎಲ್ಲರಿಗೂ ಇದು ನಾನ್ ವೆಜ್ನ್ಯಾಗ ಅಂದ್ರೆ ಇಷ್ಟ ಆಗ್ತೈತಿ. ಸೊ ಯಾವಾಗಾದರೂ ನಾನು ಮಾಡಿದ್ದಂದ್ರೆ ಚಿಕನ್ ಚಾಪ್ಸ್ ಇದೇ ರೀತಿ ಮಾಡ್ತೀನಿ. ಕೆಲವೊಬ್ಬರು ಈರುಳ್ಳಿ ಟೊಮೆಟೊ ಹುರಿದು ಹಾಕಿ ಮಾಡ್ತಾರೆ, ಕೆಲವೊಬ್ಬರು ಪದ್ಧತಿಗಳ ಮೇ ಬೇರೆ ಬೇರೆ ಇರ್ತಾವೆ ರೀ ಮಾಡೋದು. ಮಸಾಲೆ ಸೇಮ್ ಅದನ್ನು ಹಾಕಿದ್ರು ಮತ್ತೆಲ್ಲ ಇಂಗ್ರೀಡಿಯೆಂಟ್ಸ್ ನಾವು ಸೇಮ್ ಇತ್ತಂದ್ರೆ ಮಾಡೋ ಪದ್ಧತಿ ಮತ್ತು ವಿಧಾನಗಳು ಬೇರೆ ಬೇರೆ ಇರ್ತಾವೆ. ಸೊ ಹೀಗಾಗಿ ನಮ್ಮ ಮನೆ ಒಳಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ಸುಮಾರು ಒಂದು ಎರಡು ಮೂರು ಸತಿ ಇದನ್ನು ನಾನು ತಂದು ತೋರಿಸೀನಿ ಅಂತ ಅಂದ್ಕೊಂಡೀನಿ. ಈಗ ನಾನು ಈ ವಿಡಿಯೋನ ಅಂದ್ರೆ ರೆಸಿಪಿ ವಿಡಿಯೋ ಯಾಕೆ ಶೇರ್ ಮಾಡ್ಕೊಳಕತ್ತೀನಿ ಅಂದರೆ, ನಂದು ಇನ್ನೊಂದು ಕುಕ್ಕಿಂಗ್ ಚಾನಲ್ ಐತ್ರಿ. ಸೊ ಅದಕ್ಕೆ ನಾನು ಈ ರೆಸಿಪಿ ಶೂಟ್ ಮಾಡ್ಕೊಳಕತ್ತಿದ್ದೆ. ಹೀಗಾಗಿ ಈವ್ನಿಂಗ್ ನನ್ನ ರೂಟೀನ್ ಯಾವ ಥರ ಇತ್ತು ಅನ್ನಂಗೂ ಆಗ್ತೈತಿ ಮತ್ತು ನಿಮ್ಮ ಜೊತೆಗೆ ಈ ರೆಸಿಪಿನೂ ಶೇರ್ ಮಾಡ್ಕೊಂಡ್ರಂಗೆ ಆಕತಿ ಅಂತಂದೇಳಿ ಈ ವಿಡಿಯೋನ ನಾನು ಆ್ಯಡ್ ಮಾಡಾಕತ್ತೀನಿ. ಮತ್ತು ಯಾವಾಗ ಶೂಟ್ ಮಾಡ್ಕೊಂಡಿದ್ದು ಅಲ್ರಿ ಇದು, ಹೀಗಾಗಿ ನಿಮ್ಮ ಜೊತೆಗೂ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸಂಜೆ ಮುಂದೆ ಗೊತ್ತಲ್ರಿ, ರೆಸಿಪಿ ಚಾನಲ್ ಇದ್ದರೆ ಒಂದು ಸ್ವಲ್ಪ ಡೀಟೇಲಾಗಿ ಶೇರ್ ಮಾಡ್ಕೋಬೇಕಾಕತಿ. ಹೀಗಾಗಿ ನಾನು ಅಲ್ಲಿ ವಾಯ್ಸ್ ಓವರ ಕೊಡ್ತೀನಿ. ಹೀಗಾಗಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡ್ರಾತು ಅಂತಂದು ಶೇರ್ ಮಾಡ್ಕೊಳಕತ್ತೀನಿ. ಸೊ ಅದು ಚಾನಲ್ದ ಲಿಂಕನ್ನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಸ್ವಲ್ಪ ಒಂದು ಸತಿ ಚೆಕ್ ಮಾಡಿರಿ. ಮತ್ತು ನಿಮಗೆ ರೆಸಿಪಿ ಇಷ್ಟ ಆತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಲ್ಲಿಯೂ. ಸೊ ನೆಕ್ಸ್ಟ್ ಅದನ್ನೆಲ್ಲ ಮ್ಯಾರಿನೇಟ್ ಮಾಡಿ, ಹೆಂಗೂ ಟೈಮ್ ಇತ್ತಲ್ರಿ, ಹೀಗಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಮುಕ್ಕಾಲು ತಾಸು ಆರಾಮಾಗಿ ಮ್ಯಾರಿನೇಟ್ ಮಾಡೋಕೆ ಇಟ್ರಾತು ಅಂಥೇಳಿ ಎಲ್ಲ ತಯಾರು ಮಾಡ್ಕೊಂಡಿದ್ದೆ. ಇನ್ನು ಮಿಕ್ಸಿ ತೊಳ ಕೆಳಗೆಲ್ಲ ಒಂದು ಸ್ವಲ್ಪ ನೀರೆಲ್ಲ ಉಳ್ಕೊಂಡಿರ್ತೈತಲ್ರಿ, ನಾವು ನೀರು ಹಾಕಿ ತೊಳೆದೆಲ್ಲ ಹಾಕ್ತೀವಲ್ಲ, ಅದನ್ನು ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳಕತ್ತೀನಿ. ನಾವು ನಾನ್ ವೆಜ್ಜನ್ನು ಎಷ್ಟು ನಾವು ಮ್ಯಾರಿನೇಟ್ ಮಾಡ್ತೀವಲ್ರಿ ಅಷ್ಟು ಉಪ್ಪು ಖಾರ ಹೀರ್ಕೊತತಿ ಮತ್ತು ರುಚಿನೂ ಬರ್ತೈತಿ. ನಾವು ಹಿಂಗೆ ತಂದು ಹಿಂಗೆ ಮಾಡಿದ್ರೆ ಅಷ್ಟು ಟೇಸ್ಟು ಅನ್ಸಂಗಿಲ್ಲ ರೀ ಅದು. ಹೀಗಾಗಿ ಈಗ ಮ್ಯಾರಿನೇಟ್ ಮಾಡೋಕೆ ಒಂದು ಅರ್ಧ ತಾಸು ಬಿಡ್ತೀನಿ. ಅರ್ಧ ತಾಸು ಆದಮೇಲೆ ನಾನಿಲ್ಲಿ ಒಂದು ಕಡಾಯಿಗೆ ತೊಗೊಂಡಿನಿ. ಅದಕ್ಕೆ ಒಂದು ಸ್ವಲ್ಪ ಮೂರು ಟೇಬಲ್ ಸ್ಪೂನ್ದಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಳಕತ್ತೀನಿ. ಅಂದರೆ ದೊಡ್ಡ ಚಮಚ ರೀ ಇದು. ಟೇಬಲ್ ಸ್ಪೂನ್ ಅಂದರೆ ಒಂದು ಮೂರು ಚಮಚ ಹಾಕ್ಕೊಂಡಿನಿ ನಾನು. ಆ ಚಮಚದಿಂದ ಒಂದು ಮುಕ್ಕಾಲು ಚಮಚನ ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ನಾನ್ ವೆಜ್ಜಿಗೆ ಎಣ್ಣೆ ಮುಂದಿದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ರುಚಿ ಅನಿಸ್ತತಿ ಮತ್ತು ಟೇಸ್ಟ್ ಅನಿಸ್ತತಿ ಮತ್ತು ತಿನ್ನಬೇಕು ಅನಿಸ್ತತಿ ಎಲ್ಲರಿಗೂ. ಸೊ ಹೀಗಾಗಿ ನಾನ್ ವೆಜ್ಜಿಗೆ ಒಂದು ಸ್ವಲ್ಪ ಎಣ್ಣೆನ ಮುಂದೆ ಹಾಕ್ಕೊಳ್ರಿ ನೀವು. ಹಂಗೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳಕತ್ತೀನಿ ನಾನು ಒಗ್ಗರಣೆಗೆ, ಜಾಸ್ತಿ ಏನು ಹಾಕ್ಕೊಳಕತ್ತಿಲ್ಲ. ಇಲ್ಲ ಕೆಲವೊಬ್ಬರು ಒಂದನ್ನು ಹಾಕ್ಕೋಬೋದು, ಕೆಲವೊಬ್ಬರು ಜಾಸ್ತಿನೂ ಹಾಕ್ತಾರೆ. ನಾನಿಲ್ಲಿ ಒಂದು ಅರ್ಧ, ಯಾಕಂದರೆ ರಾತ್ರಿ ಒಂದು ಊಟಕ್ಕಾದ್ರೆ ಸಾಕು ಅಂತಂದೇಳಿ ಹೆಂಗೆ ಅಂದು ಮಾಡಿದ್ರು ಗೆರೆ ಗ್ರೇವಿ ಉಳ್ದ ಉಳಿತೈತ್ರಿ. ಆದ್ರೆ ನಂಗೆ ರಾತ್ರಿ ಅಷ್ಟೇ ಬೇಕಾಗಿತ್ತು, ಹಿಂಗಾಗಿ ಅಷ್ಟೇ ಮಾಡಾಕತ್ತೀನಿ ನಾನು. ಸೊ ಈರುಳ್ಳಿ ಚೆಂದಾಗಿ ಫ್ರೈ ಆಗಾಕತ್ತಿದ್ರೆ ಅದು ಅದ್ರ ಜೊತೆಗೆ ನಂದು ಮಸ್ತಾಗಿ ಒಂದು ಅರ್ಧ ಮುಕ್ಕಾಲು ತಾಸಂತೂ ನಂದು ಮ್ಯಾರಿನೇಟ್ ಆಗೇ ಬಿಟ್ಟಿತ್ತು ಚಿಕನ್. ಹೀಗಾಗಿ ಏನೂ ಟೆನ್ಷನ್ ಇರಲಿಲ್ಲ ಮತ್ತು ರುಚಿನೂ ಆಗ್ತೈತೆ ರೀ. ಈಗ ಅದ್ರ ಜೊತೆಗೆ ಇನ್ನು ಈವ್ನಿಂಗ್ ನಾನು ರೂಟೀನ್ ಇತ್ತಂದ್ರೆ ಸ್ವಲ್ಪ ಜಲ್ದಿನೇ ಶುರು ಆಗ್ತೈತೆ. ಯಾಕಂದರೆ ಧೀರಜನು ಜಲ್ದಿನೇ ಬರ್ತಾನಲ್ಲ, ಹೀಗಾಗಿ ನಮ್ಮ ಮನ್ಯಾಗ ಈಗ ಒಂದು ಸ್ವಲ್ಪ ಲಘುನ ಊಟ ಮಾಡ್ತಾರೆ. ಹೀಗಾಗಿ ನನ್ನ ರೂಟೀನ ಈವ್ನಿಂಗ್ ರೂಟೀನ ಬೇಗನೆ ಶುರುವಾಗ್ತೈತಿ. ಈಗ ನಾನು ಚಿಕನ್ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ ರೀ, ಸೊ ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡು ಚೆಂದಾಗಿ ನಾನು ಮಿಕ್ಸ್ ಮಾಡಿ ಒಂದು ಐದಾರು ನಿಮಿಷ ನಾನು ಹಿಂಗೆ ಇದೇ ಇಷ್ಟು ಇದ್ರೊಳಗನ ಕುದಿಸ್ತೀನಿ. ಆಮೇಲೆ ಮತ್ತೆ ಮಿಕ್ಸಿ ಒಳಗೆ ನೀರೆಲ್ಲ ಇತ್ತಲ್ರಿ, ನಮಗೆ ಗ್ರೇವಿ ಎಷ್ಟು ಬೇಕೋ ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊಳ್ರಿ. ಮತ್ತು ನಾನು ಮೇಲೆ ಇಲ್ಲೇನು ಇದಕ್ಕೆ ಕೊಬ್ಬರಿ ಅದನ್ನ ಏನೂ ಹಾಕಾಕತ್ತಿಲ್ಲ. ಸೊ ಇಷ್ಟರೊಳಗೆ ನಾನು ಗ್ರೇವಿನ ಸ್ವಲ್ಪ ನೀರು ಹಾಕಿ ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳಕತ್ತೀನಿ. ತೀರಾ ದಪ್ಪಗೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ, ಆ ರೀತಿ ನಾನು ಅನ್ನಕ್ಕೆ ಮತ್ತು ಚಪಾತಿ ರೊಟ್ಟಿಗೆ ಮೂರಕ್ಕೂ ಆಗಿರ್ಬೇಕು ರೀ. ಆ ರೀತಿ ಒಂದೇ ಗ್ರೇವಿ ಮಾಡಿಬಿಟ್ವಿ ಅಂತಂದ್ರೆ ಅನ್ನಕ್ಕೆ ಚಪಾತಿಗೆ ರೊಟ್ಟಿಗೆ ತಿನ್ನೋರ್ಗು ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ಆಮೇಲೆ ನಾನ್ ವೆಜ್ ಅಡುಗೆ ಮಾಡಿದ್ರೆ ಇನ್ನೊಂದು ಏನಂದ್ರೆ ಏನು ಬೇ ಬಡಿಸೋದು ಅಷ್ಟೇ ಈಜಿ ರೀ. ಒಂದು ಗ್ರೇವಿ ಎರಡು ಗ್ರೇವಿ ಮಾಡ್ಕೊಂಬಿಟ್ವಿ ಅಂದ್ರೆ ಎಲ್ಲದಕ್ಕೂ ಆಗ್ತೈತಿ. ಸೊ ವೆಜ್ ಊಟ ಮಾಡ್ಬೇಕಂದ್ರೆ ಅದು ಇದು ಸಲಾಡು ಮೊಸರು ಚಟ್ನಿ ಉಪ್ಪಿನಕಾಯಿ ಅಂತ ನೂರಾ ಎಂಟು ಬೇಕಾಕತ್ತೆ ಹಾಗೆ. ಸೊ ನಾನ್ ವೆಜ್ ಅಡುಗೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ಈಸಿ. ಖರೆ ಅಂದ್ರೆ ಮಾಡಿಬಿಟ್ವಿ ಅಂದ್ರೆ ಫುಲ್ ಡೇ ಟೆನ್ಷನ್ ಇಲ್ಲ ನೋಡಿರಿ. ಸೊ ಈಗ ಒಂದು ಮತ್ತೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ನಾಲ್ಕೈದು ನಿಮಿಷ ನೋಡಿಕೊಂಡು ಬೇಯಿಸ್ಕೊಳ್ರಿ ನೀವು. ಇನ್ನು ನಮಗೆ ಎಷ್ಟು ಯಾವ ಥರ ಬೇಕೋ ಆ ರೀತಿ ಪೀಸಸ್ಗಳನ್ನು ನಾವು ಮಾಡಿಕೊಂಡು ಚಿಕನ್ಯಾಗ ಮಾಡ್ಕೋಬೋದು ರೀ. ನಾನು ಮೀಡಿಯಮ್ ಸೈಜ ನಮ್ಮ ಮನ್ಯಾಗ ತೊಗೊಂಬಂದಿರ್ತಾರೆ, ಹೀಗಾಗಿ ನಾನು ಮತ್ತೆ ಮನ್ಯಾಗ ಏನು ಕಟ್ ಮಾಡೋದು ಅದನ್ನು ಏನು ಮಾಡೋಕೆ ಹೋಗಲ್ಲ. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕಿ ಮತ್ತು ಜಸ್ಟ್ ಒಂದೇ ಕುದಿ ಕುದಿಸ್ಬಿಟ್ವಿ ಅಂದ್ರೆ ಚಿಕನ್ ಚಾಪ್ಸ್ ಮನೆ ಒಳಗೆ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಯ್ತು ನೋಡ್ರಿ. ಇದು ನಮ್ಮ ಮನೆ ಒಳಗೆ ಮಾಡುವಂಥ ಪದ್ಧತಿ ಚಿಕನ್ ಚಾಪ್ಸ್ ರೀ. ಇದು ಕೆಲವೊಬ್ರು ಬೇರೆ ಬೇರೆ ಪದ್ಧತಿ ಮಾಡ್ತಾರೆ. ಸೊ ನಾನು ಮಾಡೋ ಪದ್ಧತಿ ಮತ್ತು ಇವತ್ತಿನ ಮಾರ್ನಿಂಗ್ ಸಾರಿ ಮಾರ್ನಿಂಗಿಂದ ಹಾಂ ಮಧ್ಯಾಹ್ನ ತನಕ ರೂಟೀನ್ ನಿಮಗೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ. ಮತ್ತು ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಲೈಕ್ ಆತಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. Thank you, bye.